Bedti Varada ನದಿ ತಿರುವು ಯೋಜನೆಯನ್ನ ವಿರೋಧಿಸಿ ಶಿರಸಿ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್ ಸ್ವರ್ಣವಲ್ಲಿ ಶ್ರೀಗಳ ನೇತೃತ್ವದ ಜನಾಂದೋಲನ ಜನವರಿ ಹನ್ನೊಂದರಂದು ಸಮಾವೇಶವಾಗಿ ನಡೆಯಲಿದೆ. ಈ ನಡೆಯನ್ನ ಸ್ವಾಗತಿಸುತ್ತೇವೆ. ಶ್ರೀಗಳ ತೀರ್ಮಾನಕ್ಕೆ ಎಂದೂ ಬದ್ಧ ಹಾಗೂ ಶ್ರೀಗಳ ಹಿಂದೆ ಯಾವತ್ತೂ ನಿಲ್ಲುತ್ತೇನೆ ಎಂದು ಹೇಳಿದ್ದಾರೆ. ನಗರದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಶಾಸಕರು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಯೋಜನೆಯನ್ನ ಕೈಬಿಡಬೇಕು. ಯಾವುದೇ ಕಾರಣಕ್ಕೂ ಅವಕಾಶ ಕೊಡುವುದಿಲ್ಲ. ಜಿಲ್ಲೆಯ ಜನತೆ ತಾಳ್ಮೆಯನ್ನ ಪರೀಕ್ಷಿಸಬಾರದು. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಅವರ ಕ್ಷೇತ್ರದಲ್ಲಿ ಈ ಯೋಜನೆ ಆಗುತ್ತದೆ ಎಂದು ಚಪ್ಪಾಳೆ ಹೊಡೆಸಿಕೊಳ್ಳುತ್ತಿದ್ದಾರೆ. ಇಲ್ಲಿದ್ದ ರೈತರನ್ನು ಬಾಣಲೆಗೆ ನೂಕಿ ಅಲ್ಲಿ ಏನು ಕೊಡುತ್ತಾರೆ ಎಂದು ಕೇಳಿದರು. ಅನೇಕ ಯೋಜನೆಗಳ ಜಿಲ್ಲೆ ಇದು. ಇಲ್ಲಿ ಅಭಿವೃದ್ಧಿಯಾಗಬೇಕಾದರೆ ಪರಿಸರ ಎನ್ನುತ್ತಾರೆ. ಮುಳುಗಿಸುವ ಯೋಜನೆಗೆ ಇದ್ಯಾವುದರ ಲಕ್ಷ್ಯವೇ ಇಲ್ಲ. ಜಿಲ್ಲೆಯ ಜನ ಎಲ್ಲಿಗೆ ಹೋಗಬೇಕು ಎಂದು ಕೇಳಿದ ಭೀಮಣ್ಣ, ಯಾವತ್ತೂ ಜಿಲ್ಲೆಯ ಜನರ ನೋವಿನ ಜೊತೆಗೆ ಇರುತ್ತೇನೆ. ಜಿಲ್ಲೆಯ ಜನರ ಸಹನೆಯನ್ನ ಉದ್ದಟತನದಿಂದ ಪ್ರಶ್ನಿಸಿದ್ರೆ ಹುಷಾರ್ ಎನ್ನಬೇಕಾಗುತ್ತದೆ ಎಂದು ಗುಡುಗಿದರು.
ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನು ವಿನಂತಿ ಮಾಡ್ಕೊಳ್ತೀನಿ, ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನು ವಿನಂತಿ ಮಾಡ್ಕೊಳ್ತೀನಿ, ನಾನು ಕೇಂದ್ರ ಮತ್ತು ರಾಜ್ಯ ನೀರಾವರಿ ಮಂತ್ರಿಗಳನ್ನು ನಾನು ವಿನಂತಿ ಮಾಡ್ಕೊಳ್ತೀನಿ. ನಾನು ದಯವಿಟ್ಟು ತಾವು ಈ ಯೋಜನೆಯನ್ನು ಕೈ ಬಿಡಬೇಕಾಗತ್ತೆ. ಶ್ರೀಗಳ ಹೋರಾಟ ಇದು, ಇದಕ್ಕೆ ತಾವು ಬೆಂಬಲವನ್ನು ಕೊಡಬೇಕಾಗತ್ತೆ. ಇದನ್ನು ಇಲ್ಲಿಗೆ ಸ್ಥಗಿತಗೊಳಿಸಬೇಕಾಗತ್ತೆ. ಸ್ಥಗಿತಗೊಳ್ತಕ್ಕಂಥ ಹದಿಮೂ ಹನ್ನೊಂದನೇ ತಾರೀಕಿನ ಬೃಹತ್ ಆಂದೋಲನ ಪ್ರತಿಭಟನೆಯ ಶ್ರೀಗಳ ಮುಖಂಡತ್ವದಲ್ಲಿ, ಶ್ರೀಗಳ ಉಪಸ್ಥಿತಿಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಹಳ್ಳಿ, ಟೌನು ಮತ್ತೊಂದು ಮೂಗನ್ನಂಥದ್ದು ತಾರತಮ್ಯ ಇಲ್ಲದೇ ತಾವೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು ಯಶಸ್ವಿಗೊಳಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗತ್ತೆ.
ಈ ವೇಳೆ ಎಸ್ಕೆ ಭಾಗವತ್, ದೀಪಕ್ ದೊಡ್ಡೂರ್, ಅಬ್ಬಾಸ್ ತೋನ್ಸೆ, ಜಗದೀಶ್ ಗೌಡ, ಮೋಹಿನಿ ಬೈಲೂರ್, ಸುಮಾ ಉಗ್ರಾನ್ಕರ್, ಜ್ಯೋತಿ ಗೌಡ ಇತರರು ಇದ್ದರು. Nudisiri news desk, Sirsi.